ಚಲಿಸುತ್ತಿದ್ದ ರೈಲಿನಿಂದ ಇಳಿಯಲು ಹೋಗಿ ರೈಲಿನಡಿ ಸಿಲುಕಿದ ಯುವಕ. ರೈಲು ಹರಿದ ಪರಿಣಾಮ ತುಂಡು ತುಂಡಾದ ಯುವಕನ ದೇಹ. ಕಾಲು ಗಂಟೆಗೂ ಹೆಚ್ಚು ಕಾಲ ಹಳಿ ಮೇಲೆಯೇ ಬಿದ್ದು ನರಳಾಟ. ಎಸ್ ವೀಕ್ಷಕರೇ, ತುಮಕೂರಿನಲ್ಲಿ ಇಂದು ಹೃದಯ ವಿದ್ರಾವಕ ಘಟನೆಯೊಂದು ನಡೆದು ಹೋಗಿದೆ. ಈ ದೃಶ್ಯಗಳನ್ನ ನೋಡಿದ್ರೆ ಎಂಥವರಿಗಾದರೂ ಒಂದು ಕ್ಷಣ ಎದೆ ನಡುಗಿ ಹೋಗುತ್ತೆ. ಹಳಿಯ ಮೇಲೆ ಬಿದ್ದ ಯುವಕನೋರ್ವ ಕಾಲು ಗಂಟೆಗೂ ಹೆಚ್ಚು ಕಾಲ ನರಳಾಡಿದ್ದಾನೆ. ಕೊನೆಗೂ ಜನರೆಲ್ಲ ಸೇರಿ ಆಸ್ಪತ್ರೆಗೆ ಸಾಗಿಸುತ್ತಿದ್ದಂತೆ ಮಾರ್ಗ ಮಧ್ಯೆಯೇ ಕೊನೆಯುಸಿರೆಳೆದಿದ್ದಾನೆ. ಹೌದು, ತುಮಕೂರು ನಗರದ ರೈಲ್ವೆ ನಿಲ್ದಾಣದಲ್ಲಿ ನಡೆದಿರೋ ಘೋರ ಅಪಘಾತವಿದು. ಚಲಿಸುತ್ತಿದ್ದ ರೈಲಿನಿಂದ ಇಳಿಯಲು ಹೋಗಿ ಯುವಕ ಅದೇ ರೈಲಿನಡಿ ಸಿಲುಕಿಬಿಟ್ಟಿದ್ದಾನೆ. ಆತನ ಮೇಲೆಯೇ ರೈಲು ಹರಿದ ಪರಿಣಾಮ ಯುವಕನ ದೇಹ ತುಂಡು ತುಂಡಾಗಿ ಬಿಟ್ಟಿದೆ. ರೈಲು ಹಳಿಯ ಮೇಲೆ ರಕ್ತಸಿಕ್ತವಾಗಿ ಬಿದ್ದು ಯುವಕ ನರಳಾಟ ನಡೆಸಿದ್ದಾನೆ. ಕೈಕಾಲು ತುಂಡಾದ ಸ್ಥಿತಿಯಲ್ಲಿ ಬಿದ್ದು ನರಳಿದ್ದಾನೆ. ಕಾಲು ಗಂಟೆ ಕಾಲ ಅಲ್ಲೇ ಹಳಿಯ ಮೇಲೆ ಬಿದ್ದಿದ್ರೂ ಯಾರೂ ಆತನನ್ನ ಆಸ್ಪತ್ರೆಗೆ ಸಾಗಿಸಿಲ್ಲ. ರೈಲ್ವೆ ನಿಲ್ದಾಣದಲ್ಲಿಯೇ ಈ ಅಪಘಾತ ನಡೆದ್ರೂ 10-20 ನಿಮಿಷ ರೈಲ್ವೆ ಪೊಲೀಸ್ ಕೂಡ ಸ್ಥಳಕ್ಕೆ ಬಂದಿಲ್ಲ. ಕೊನೆಗೆ ಬಂದು ಆಸ್ಪತ್ರೆಗೆ ಸಾಗಿಸುವ ಹೊತ್ತಿಗೆ ಯುವಕ ಸಾವನ್ನಪ್ಪಿದ್ದಾನೆ. ಸಂದ್ರ ಗ್ರಾಮದ 24 ವರ್ಷದ ಛಾಯಾಂಕ್ ಮೃತ ದುರ್ದೈವಿ. ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ದ ಈ ಛಾಯಾಂಕ್ ಇಂದು ಅಮ್ಮಸಂದ್ರದಿಂದ ತುಮಕೂರಿಗೆ ರೈಲಿನಲ್ಲಿ ಬಂದಿದ್ದ. ಶಿವಮೊಗ್ಗ ತುಮಕೂರು ಪ್ಯಾಸೆಂಜರ್ ರೈಲಿನಲ್ಲೇ ತುಮಕೂರಿಗೆ ಬಂದಿದ್ದ. ಬೆಂಗಳೂರಿಗೆ ಹೋಗಲು ಬೇರೆ ರೈಲು ಹಿಡಿಯುವ ಭರದಲ್ಲಿದ್ದ ಛಾಯಾಂಕ್ ಆತುರದಲ್ಲಿ ರೈಲಿನಿಂದ ಇಳಿಯುವಾಗ ಈ ದುರ್ಘಟನೆ ಸಂಭವಿಸಿದೆ. ಆಯತಪ್ಪಿ ತಾನು ಬಂದ ರೈಲಿನಡಿಯೇ ಸಿಲುಕಿದ್ದಾನೆ. ಹೀಗಾಗಿ ಈತನ ಮೇಲೆಯೇ ರೈಲು ಹರಿದಿದ್ದು ದೇಹ ತುಂಡು ತುಂಡಾಗಿದೆ. ಕೈಕಾಲುಗಳು ಕಟ್ಟಾಗಿ ಬಿಟ್ಟಿವೆ. ಹೀಗಾಗಿ ರಕ್ತಸಿಕ್ತನಾಗಿ ಹಳಿಯ ಮೇಲೆಯೇ ಬಿದ್ದು ನರಳಾಡಿದ್ದಾನೆ. ತುಮಕೂರು ರೈಲ್ವೆ ನಿಲ್ದಾಣದ 4ನೇ ಪ್ಲಾಟ್ಫಾರ್ಮ್ನಲ್ಲಿ ಅಪಘಾತ ಸಂಭವಿಸಿದೆ. ಅತ್ಯಂತ ಗಂಭೀರ ಸ್ಥಿತಿಯಲ್ಲಿದ್ದ ಆತನನ್ನ ಮೊದಲು ಮೇಲಕ್ಕೆತ್ತಿ ಆಸ್ಪತ್ರೆಗೆ ಸಾಗಿಸಲು ಯಾರೂ ಕೂಡ ಮುಂದಾಗಿಲ್ಲ. ಬಳಿಕ ಸ್ಥಳದಲ್ಲಿದ್ದ ಯುವಕನೋರ್ವ ಕೈಕಾಲು ತುಂಡು ತುಂಡಾಗಿ ಬಿದ್ದಿದ್ದ ಈ ಯುವಕನ ಬಳಿಯೇ ಆತನ ಕುಟುಂಬಸ್ಥರ ನಂಬರ್ ಪಡೆದು ಕರೆ ಮಾಡಿ ಮಾಹಿತಿಯನ್ನ ತಿಳಿಸಿದ್ದಾನೆ. ನಂತರ ಸ್ಥಳೀಯರು ರೈಲ್ವೆ ಪೊಲೀಸರು ಸೇರಿ ಆಸ್ಪತ್ರೆಗೆ ಸಾಗಿಸುತ್ತಿದ್ದಾಗ ಮಾರ್ಗ ಮಧ್ಯೆಯೇ ಯುವಕ ಛಾಯಾಂಕ್ ಸಾವನ್ನಪ್ಪಿದ್ದಾನೆ. ಬಳಿಕ ಯುವಕನ ಮೃತದೇಹವನ್ನ ತುಮಕೂರು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಗಿದೆ. ತುಮಕೂರು ರೈಲ್ವೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು ಪ್ರಕರಣ ದಾಖಲಾಗಿದೆ.
ಒಟ್ಟಿನಲ್ಲಿ ಚಲಿಸುತ್ತಿದ್ದ ರೈಲಿನಿಂದ ಇಳಿಯಲು ಹೋಗಿ ಯುವಕ ತನ್ನ ಪ್ರಾಣಕ್ಕೆ ಕುತ್ತು ತಂದುಕೊಂಡಿದ್ದಾನೆ. ಮತ್ತೊಂದೆಡೆ ಈ ಘಟನೆಯಿಂದ ಜನರು ಮಾನವೀಯತೆಯನ್ನೇ ಮರೆತ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದ್ರೆ, ರೈಲ್ವೆ ಪೊಲೀಸರ ಕಾರ್ಯದ ಬಗ್ಗೆಯೂ ಸಾಕಷ್ಟು ಪ್ರಶ್ನೆಗಳು ಎದ್ದಿವೆ. Bureau report, Prajashakti TV.